sidlaghatta samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸಾರ್ವಜನಿಕರ ಸೇವೆ ಮಾಡಲು ಸರ್ಕಾರ ನಮ್ಮನ್ನು ಉತ್ತಮ ಸ್ಥಾನದಲ್ಲಿ ಕೂರಿಸಿದೆ. ಸರ್ಕಾರ ನಮಗೆ ತಂದೆ ತಾಯಿ ಇದ್ದಂಗೆ. ನಮ್ಮ ತಂದೆ ತಾಯಿಯನ್ನು ಯಾವ ರೀತಿ ನೋಡಿಕೊಳ್ಳುತ್ತೇವೆ, ಅದೇ ರೀತಿ ಸರ್ಕಾರ ನಮಗೆ ನೀಡಿರುವ ಕರ್ತವ್ಯವನ್ನು ಪಾಲಿಸಬೇಕು. ಇದನ್ನು ಯಾವೊಬ್ಬ ಸರ್ಕಾರಿ ನೌಕರರು ಮರೆಯಬಾರದು ಎಂದು ಶಿಡ್ಲಘಟ್ಟ ತಾಲೂಕು ಪಂಚಾಯಿತಿ ನಿವೃತ್ತ ಕಾರ್ಯನಿರ್ವಹಣಾಧಿಕಾರಿ ಕೆವಿ ರೆಡ್ಡಪ್ಪ ತಿಳಿಸಿದರು.
ಸಂಸಾರನೂ ಒಂದು ಕಡೆ ಇರಲಿ, ಮಕ್ಕಳು ಒಂದು ಕಡೆ ಇರಲಿ, ಅವರನ್ನು ನೋಡ್ಕೊಳ್ಳೋಣ. ಸರ್ಕಾರ ನಮ್ಗೆ ನಮ್ಗೆ ತಂದೆ ತಾಯಿ, ನಮ್ಗೆ ಸರ್ಕಾರ. ಸರ್ಕಾರ ನಮ್ಮನ್ನು ಈ ಸ್ಥಾನದಲ್ಲಿ ಕೂರಿಸಿದೆ. ಯಾತಕ್ಕಾಗಿ? ಸಾರ್ವಜನಿಕರ ಸೇವೆಯನ್ನು ಮಾಡುವುದಕ್ಕಾಗಿ. ಇದನ್ನು ಯಾರು ಕೂಡ ಸರ್ಕಾರಿ ನೌಕರಿಗೆ ಸೇರಿರ್ತಕ್ಕಂಥವ್ರು ಯಾರೊಬ್ಬರು ಕೂಡ ಇದನ್ನು ಮರೆಯಬಾರದು. ಸತತವಾಗಿ ನಾವು ಊಟ ಮಾಡೋದು ಅದರಿಂದ. ಅದೆಲ್ಲಿಂದ ಬರೋದು? ಯಾರೊಬ್ರು ಹೇಳಿದ್ರು ತೆರಿಗೆ ಹಣ ಅಂತ. ಜನಸಾಮಾನ್ಯರು ಕೊಡ್ತಾ ಇರ್ತಕ್ಕಂಥ ಕಟ್ತಾ ಇರ್ತಕ್ಕಂಥ ತೆರಿಗೆ. ಪ್ರತಿಯೊಬ್ಬರು ಓ ನಾವೇನಕ್ಕೆ ತೆರಿಗೆ ಕಟ್ತಾ ಇದ್ದೀವಿ, ನಾವು ಕಟ್ತಾ ಇಲ್ಲ ಹಂಗನ್ಸಿದ್ರು ಕೂಡ ಬೆಂಕಿ ಪಟ್ಟಣ ತಗೊಂಡ್ರು ಸರ್ಕಾರದ ತೆರಿಗೆ, ರಿನ್ ಸೋಪ್ ತಗೊಂಡ್ರೆ ಸರ್ಕಾರದ ತೆರಿಗೆ, ನಿರ್ಮಾ ತಗೊಂಡ್ರು ಸರ್ಕಾರದ ತೆರಿಗೆ.
ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿಮೂರು ವರ್ಷಗಳ ಕಾಲ ಗ್ರೇಡ್ ಟು ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ಈಗ ಚಿಂತಾಮಣಿ ತಾಲೂಕಿನ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿಗೆ ಗ್ರೇಡ್ ಒನ್ ಕಾರ್ಯದರ್ಶಿಯಾಗಿ ಪದೋನ್ನತಿ ಹೊಂದಿರುವ ರಾಜಣ್ಣ ಅವರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದರು.
ಕೂಡಿರಲು ಮರ ಸೊಬಗು. ಹೊಸ ಚಿಗುರು ಬರ್ತಾ ಇದೆ, ವಸಂತ ಕಾಲ. ವಸಂತ ಕಾಲದಲ್ಲಿ ಎಲ್ಲ ಹೊಸದಾಗಿ ಚಿಗುರು ಬರ್ತಾ ಇರ್ತದೆ, ಎಲ್ಲ ಕಂಗೊಳಿಸ್ತಾ ಇರ್ತದೆ. ಆ ಚಿಗುರನ್ನು ನೋಡಿದ್ರೆ ಎಲ್ಲರಿಗೂ ಕೂಡ ಬಹಳ ಆನಂದ ಆಗತ್ತೆ. ಆ ಚಿಗುರು ಎಲ್ಲಿಂದ ಬಂತು? ಅದು ಸ್ವಲ್ಪ ಆಲೋಚನೆ ಮಾಡ್ಬೇಕಲ್ಲ. ಅದು ಅಷ್ಟು ಸೊಬಗಾಗಿ, ಅಷ್ಟು ಆಕರ್ಷಣೀಯವಾಗಿ ನೋಡೋದಕ್ಕೆ ಕಣ್ಣಿಗೆ ಬಹಳ ನೋಡೋದಕ್ಕೆ ಆನಂದಮಯವಾಗಿ ಅದು ಬರಬೇಕಾದ್ರೆ ಅದ್ರ ಒಳಗಡೆ ಕಾಂಡದಲ್ಲಿ ಏನಿದೆ? ಬೇರಿದೆ. ಆ ಬೇರುಗಳು ಇಲ್ಲ ಅಂತಂದ್ರೆ ಆ ಚಿಗುರಲ್ಲ, ಅದು ನೋಡಕ್ಕೆ ಕಣ್ಣಿಗೆ ಆನಂದ ಕೂಡ ಆಗಲ್ಲ. ಹಾಗೆ ಹೊಸ ಚಿಗುರು ಹಳೆ ಬೇರು ಕೂಡಿದರೆ ಮರ ಸೊಬಗು. ಆ ಹೊಸ ಚಿಗುರೇ ನಮ್ಮ ರಾಜಣ್ಣ.
ಆ ಹಳೆ ಬೇರುಗಳೇ ಹಿರಿಯರು ಬೈರೇಗೌಡರು, ಕೃಷ್ಣಯ್ಯ ಸಾರು, ಬ್ಯಾಟರಾಯ ಶೆಟ್ಟಿ ಅವರು, ಇನ್ನು ಇರ್ತಕ್ಕಂಥ ಹಿರಿಯರು. ನೀವೆಲ್ಲರೂ ಕೂಡ ಹೇಳಿದ ಹಾಗೆ ರಾಜಣ್ಣಲ್ಲಿ ಒಂದು ವಿಶೇಷತೆ.
ಮಳಮಾಚನಹಳ್ಳಿ ಗ್ರಾಮದ ಹಿರಿಯ ಮುಖಂಡ ಬಿ ಬೈರೇಗೌಡರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಉತ್ತಮ ಸೇವೆ ಸಲ್ಲಿಸಿ ಬಡ್ತಿ ಹೊಂದಿದ ರಾಜಣ್ಣರವರಿಗೆ ಅಭಿನಂದನೆಗಳು ತಿಳಿಸಿದ್ರು.
ಅದೇ ಗ್ರಾಮ ಮಾಡಿಕೊಂಡು ನಡ್ಸ್ಕೊಂಡು ಹೋದರು ನಮ್ಮ ಪಿ ಡಿ ಒನೋ ರಾಜಣ್ಣವರು. ಇನ್ನೇನು ಇರಬೇಕು ಅಷ್ಟೇ. ಆದ್ದರಿಂದ ಅವ್ರನ್ನ ನಾವು ಹೃದಯಪೂರ್ವಕವಾಗಿ ಬೀಳ್ಕೊಡ್ತಾ ಇದ್ದೀವಿ.
ಗ್ರಾಮ ಪಂಚಾಯಿತಿ ಪಿಡಿಒ ಶೈಲಾ ಅವರು ಮಾತನಾಡಿ, ಪ್ರತಿ ಸರ್ಕಾರಿ ನೌಕರರಿಗೆ ವರ್ಗಾವಣೆ ಅನಿವಾರ್ಯ. ಯಾವುದೇ ಇಲಾಖೆಯಲ್ಲಿ ತಮ್ಮ ಕೆಲಸವನ್ನು ಯಶಸ್ವಿಯಾಗಿ ಮಾಡಬೇಕಾದ್ರೆ ಮಾನವೀಯತೆ ಹಾಗೂ ಸರಳತೆ ಇರಬೇಕು. ಅಂತಹ ವ್ಯಕ್ತಿತ್ವ ಹೊಂದಿದ ವ್ಯಕ್ತಿ ಎಂದರೆ ರಾಜಣ್ಣ ಸರ್ ಅವರು. ಅವರಲ್ಲಿ ಯಾವುದೇ ರೀತಿಯ ಸ್ವಾರ್ಥ, ಅಹಂಕಾರವಿರಲಿಲ್ಲ. ಇವರಲ್ಲಿ ಇದ್ದಂತಹ ಕರ್ತವ್ಯ ನಿಷ್ಠೆ, ಮಾನವೀಯತೆ, ಶಿಸ್ತು ಮತ್ತು ಸಮಯ ನಿರ್ವಹಣೆ ಇತರರಿಗೆ ಮಾದರಿ ಎಂದು ತಿಳಿಸಿದರು.
ಅಫೀಷಿಯಲ್ಸ್ಗೂ ಹೊಂದಾಣಿಕೆನೇ ಇರಲ್ಲ. ಬಟ್ ಇಲ್ಲಿ ಆ ಥರ ಸಮಸ್ಯೆ ಇಲ್ಲ. ವಾಟರ್ ಮ್ಯಾನ್ಗಳೂ ಸಹ ಇಲ್ಲಿ ಎಲ್ಲರ ಮಾತು ಕೇಳೋವಂಥದ್ದು, ನಿಮ್ಮ ಮಾತುಗಳನ್ನ ನಾವು ಕೇಳೋವಂಥದ್ದು. ಈ ಪಂಚಾಯತಿಲಿ ನಮ್ಮ ಮಧ್ಯೆ ನಾನು ಎರಡೂವರೆ ವರ್ಷದಿಂದ ನೋಡ್ದಂಗೆ ಯಾವತ್ತೂ ಮನಸ್ತಾಪಗಳಿಲ್ಲ. ಆ ಒಂದು ಕೆಲಸ ಕಾರ್ಯಕ್ಕೇನೋ ನಾವು ಅವತ್ತವತ್ತು ಮಾತಾಡ್ಕೋಬೋದು, ಮತ್ತೆ ನಾವೆಲ್ಲರೂ ಒಂದಾಗಿ ನಮ್ಮ ಆಡಳಿತ ಮಂಡಳಿ ಏನು ಹದಿನಾಲ್ಕು ಜನ ಇದ್ದರು, ಪ್ಲಸ್ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ ನಾವು ಇಷ್ಟು ದಿನ ಅತ್ಯಂತ ಅನ್ಯೋನ್ಯವಾಗಿ ಕೆಲಸವನ್ನು ನಿರ್ವಹಿಸಿದ್ದೀವಿ. ಆಮೇಲೆ ನೀವೆಲ್ಲ ಅವ್ರಿಗೆ ಪ್ರಾಮಿಸ್ ಮಾಡ್ರಿ, ಇನ್ಮೇಲೆ ನಾವು ಇದೇ ರೀತಿಯೇ ನಮ್ಮ ಪಂಚಾಯತಿನ ನಾವೆಲ್ಲ ಅನ್ಯೋನ್ಯವಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತ. ಯಾಕೆಂದ್ರೆ ಅವ್ರಿಗೆ ತುಂಬ ನೋವಿದೆ. ಯಾರಿಗೆ ಯಾರಿಗಾದ್ರೂ ಅಷ್ಟೇ, ನಮ್ಮ ಸೇವಾ ಅವಧಿ ಅಂದರೆ ಸರ್ಕಾರಿ ಸೇವಾ ಅವಧಿಯಲ್ಲಿ ಮೊದಲನೇ ಗ್ರಾಮ ಪಂಚಾಯತಿ ಅಂದರೆ ನಮಗೆ ಮೊದಲನೇ ಮಗು ಥರ ಅಥವಾ ನಮ್ಮ ಮೊದಲನೇ ಮನೆ ಥರ ಇವು ನಾನೇ ಅಂದ್ಕೊಂಡು ನಾವು ಕೆಲಸ ಮಾಡ್ತೀವಿ. ಬಟ್ ಇವಾಗ ನಾವು ಬೇರೆ ಯಾರಾದರೂ ಇ ಒ ಟ್ರಾನ್ಸ್ಫರ್ ಆದರು ಅಥವಾ ಡಿ ಸಿ ಟ್ರಾನ್ಸ್ಫರ್ ಆದರು, ಇನ್ನೊಬ್ಬರು ಡಿ ಎಸ್ ಟ್ರಾನ್ಸ್ಫರ್ ಆದರು ಅಂದರೆ ಅವ್ರಿಗಿಷ್ಟು ಫೀಲ್ ಇರಲ್ಲ. ಒಂದು ಸಿ ಟಿ ಸಿ ಫಾರ್ಮ್ ತೊಗೊಂಬರ್ತಾರೆ, ಸೈನ್ ಮಾಡ್ತಾರೆ, ಹೋಗ್ತಾ ಇರ್ತಾರೆ. ಟ್ರಾನ್ಸ್ಫರ್ ಆರ್ಡರ್ ಬಂತು ಅಂದರೆ ಸೈನ್ ಮಾಡ್ತಾರೆ, ಹೋಗ್ತಾ ಇರ್ತಾರೆ. ಬಟ್ ಇವರಲ್ಲಿ ಆ ಒಂದು ನಮ್ಮಲ್ಲಿ ಏನಿದೆ, ನಮ್ಮಲ್ಲಿ ತುಂಬ ಕಮಿಟ್ಮೆಂಟ್ಸ್ ಇರ್ತವೆ. ಇದನ್ನು ನಮ್ಮದೇ ಮನೆ ಅಂದ್ಕೊಂಡಿರ್ತೀವಿ, ನಮ್ಮದೇ ಕಚೇರಿ ಅಂದ್ಕೊಂಡಿರ್ತೀವಿ. ಹಾಗಾಗಿ ತುಂಬ ಭಾವನಾತ್ಮಕ ಒಂದು ಸಂಬಂಧಗಳನ್ನು ನಾವು ಇಲ್ಲಿ ಇಟ್ಕೊಂಡಿರ್ತೀವಿ. ಹಂಗಾಗಿ ಅವ್ರಿಗೆ ಏನು ಅವ್ರಿಗೊಂದು ಸ್ವಲ್ಪ ಭಾವನಾತ್ಮಕವಾಗಿ ಅವರು ಸ್ವಲ್ಪ ಟೆನ್ ಇದಾಯಿತು ಅವ್ರಿಗೆ. ಹಂಗಾಗಿ ಹೇಳಬೇಕು ಅಂದರೆ ಕೆಲವೊಂದು ಕಡೆ ನಾನು ನೋಡಿರೋಂಥ ಕಡೆ ಪಿ ಡಿ ಒ ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತಾರಾ, ನಾನು ಹತ್ತು ಮುಕ್ಕಾಲ್ಗೆ ಹೋಗೋಣ. ಮೇಡಮ್ ಅವ್ರು ಐದುವರೆಗೆ ಹೋಗ್ತಾರಾ, ನಾನು ಐದು ಮೂವತ್ತೈದಕ್ಕೆ ಅಥವಾ ಅವ್ರ ಜೊತೆನೇ ಹೊರಟೋಗೋಣ. ಅವರಲ್ಲಿ ಆ ಗುಣ ಇಲ್ಲ. ಪಿ ಡಿ ಒ ಹತ್ತು ಗಂಟೆಗೆ ಬರಲಿ, ಹನ್ನೊಂದು ಗಂಟೆಗೆ ಬರಲಿ, ಹನ್ನೆರಡು ಗಂಟೆಗೆ ಬರಲಿ, ನನ್ನ ಡ್ಯೂಟಿ ಇದು. ಕೆಲಸ ಇದೆಯಾ ಒಂಬತ್ತು ಗಂಟೆಗೆ ರೆಡಿ.
ಒಂಬತ್ತುವರೆ ಮ್ಯಾ ಸೂರ್ಯ ಒಂದೊಂದ್ಸಲ ಸುರೇಶೇ ಬಂದು ತಂಬ್ಕೊಟ್ಟಿರಲ್ಲ, ಇವ್ರು ಬಂದು ಅಟೆಂಡೆನ್ಸ್ ಹಾಕಿರ್ತಾರೆ. ಕೆಲವೊಂದ್ಸಲ ನಮ್ಮ ಸ್ಟಾಫೇ ಬಂದು ತಂಬ್ಕೊಟ್ಟಿರಲ್ಲ, ಇವ್ರು ಬಂದು ಅಟೆಂಡೆನ್ಸ್ ಹಾಕಿರ್ತಾರೆ. ಆಮೇಲೆ ಇನ್ನೊಂದು ಒಂದು ನಾನು ಇವರಲ್ಲಿ ಅಬ್ಸರ್ವ್ ಮಾಡಿದ ಗುಣ, ಎಲ್ಲರೂ ಎದ್ದೊಟ್ಟೋಗ್ತಾರೆ. ಬೇರೆ ಪಂಚಾಯತಿಗಳಲ್ಲಿ A P D O M H S ಅವ್ರೇನೋ ಮಾಡ್ಕೊತ ಇದಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊತ ಇದಾರೆ, ಹೋಗೋಣ ನನ್ನ ಕೆಲಸ ನಾನು ಮುಗೀತು ಅನ್ನುವಂಥ ಬೇರೆ ಪಂಚಾಯತಿಗಳಲ್ಲಿ ನಾನು ನೋಡಿದ್ದೀನಿ. ಬಟ್ ನಮ್ಮಲ್ಲಿ ಹಂಗಿಲ್ಲ. ಎಲ್ಲ ಸ್ಟಾಫ್ ಹೊರಟೋದ್ರು ನಾನು ಹೋಗೋವರೆಗೂ ಅವ್ರ ಕೆಲಸ ಇರಲಿ ಬಿಡಲಿ, ನಾನು ಹೋಗೋವರೆಗೂ ನನ್ನ ಜೊತೇಲಿ ಇದ್ದು ನಾನು ಆಚೆ ಬಂದು ಕಾರತ್ತಿ ಮುಂದಕ್ಕೆ ಹೋದ್ಮೇಲೆ ಅವ್ರು ಬರ್ತಾಯಿದ್ರು. ಅವರ ಒಂದು ಮುಂದಿನ ವೃತ್ತಿ ಜೀವನ ಉತ್ತಮವಾಗಿರಲಿ ಅಂತ ಹೇಳ್ತಾ.
ಗ್ರಾಮದ ಹಿರಿಯ ಮುಖಂಡ ಬಿಎನ್ ಕೃಷ್ಣಯ್ಯರವರು ಮಾತನಾಡಿ, ರಾಜಣ್ಣನವರು ನಮ್ಮ ಗ್ರಾಮ ಪಂಚಾಯಿತಿಗೆ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಲು ಬಂದಾಗಿನಿಂದಲೂ ಎಲ್ಲರೊಂದಿಗೆ ಸಹೋದರನಂತೆ ಬೆರೆತು ಕಾರ್ಯನಿರ್ವಹಿಸಿ ಎಲ್ಲರಿಗೂ ಉತ್ತಮ ಮಾರ್ಗದರ್ಶನ ನೀಡುತ್ತಿದ್ದರು ಎಂದು ತಿಳಿಸಿದರು.
ಕೂಡ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥವರು ನಮ್ಮ ರಾಜಣ್ಣ. ಬಹುಶಃ ನಾವೆಲ್ಲ ನಮ್ಮ ನಮ್ಮ ಅಣ್ಣ ತಮ್ಮಂದ್ರಲ್ಲಿ ಒಬ್ಬನೇನೋ, ಬಹುಶಃ ಈ ಪಂಚಾಯತ್ ಏನೋ ಅದೃಷ್ಟ ಮಾಡಿಸ್ಕೊಳ್ಳೇನೋ ಅಂತ ಒಬ್ಬ ಸೆಕ್ರೆಟರಿ ಕೊಟ್ಟಿದ್ದಾರೆ ಅಂತ ನಾವೆಲ್ಲ ಬಹಳ ಸಂತೋಷ ಪಡ್ತಾ ಇದ್ವಿ. ಅವರಲ್ಲಿ ಒಂದು ಭಾವನೆ ಇತ್ತು, ಇವರು ಸಾಹುಕಾರರು, ಇವರು ಆ ವರ್ಗ ಈ ವರ್ಗ, ಇವರು ಉನ್ನತ ಮಟ್ಟದವರು, ಇವರು ಕೆಳಮಟ್ಟದವರು.
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬ್ಯಾಟ್ರಾಯ ಶೆಟ್ಟಿರವರು ಮಾತನಾಡಿ, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಯಾವುದೇ ರಾಜಕೀಯ ಮಾಡದೆ, ಪಕ್ಷಪಾತವಿಲ್ಲದೆ, ಜಾತಿ ಭೇದ ಮಾಡದೆ ನಮ್ಮ ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟಂತಹ ವ್ಯಕ್ತಿ ಎಂದರೆ ಕಾರ್ಯದರ್ಶಿ ರಾಜಣ್ಣರವರು ಎಂದು ತಿಳಿಸಿದರು.
ಪ್ರಾಣವನ್ನೇ ಮುಡುಪಿಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವ್ರ ಕುಟುಂಬಕ್ಕೆ ಅಷ್ಟು ಮಾಡ್ತಾ ಇದ್ದಿದ್ದು ನಮಗೆ ನನಗೆ ಅರಿವಾಗಲಿಲ್ಲ. ಯಾರಿಗೆ ಎಲ್ರಿಗೂ, ನಾನು ಒಬ್ಬನೇ ಅಲ್ಲ, ಎಲ್ರಿಗೂ ಅರಿವಿದೆ ಅದು. ಅವ್ರ ಕುಟುಂಬಕ್ಕೂ ಸಹ ಇಷ್ಟು ಸಮಯನ ಅವರು ಬೇರೆ ಮಾಡ್ತಾ ಇರಲಿಲ್ಲ. ಈ ಪಂಚಾಯತಿ ಅಭಿವೃದ್ಧಿ ಆಗಬೇಕು, ಇಲ್ಲಿ ಹೆಸರು ಪಡಿಬೇಕು, ನಾನು ಒಂದು ಹೆಸರು ಮಾಡಬೇಕು, ನಾನು ಎಲ್ಲಾದ್ರೂ ಹೋದ್ರೂ ಸಹ ಇಲ್ಲಿನ ಜನಕ್ಕೆ ಒಂದು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಈ ಪಂಚಾಯತಿಯಲ್ಲಿ ಮನಸ್ಫೂರ್ತಿಯಾಗಿ ಒಂದು ಪಕ್ಷಪಾತ ಇಲ್ಲದೆ, ಏನು ಒಂದು ಜಾತಿ ಭೇದ ಇಲ್ಲದೆ, ಪಕ್ಷ ಭೇದ ಇಲ್ಲದೆ ಅವರು ಈ ಒಂದು ಪಂಚಾಯತಿಯಲ್ಲಿ ಕೆಲಸ ಮಾಡಿ ಇವತ್ತಿನ ದಿವಸ ನಮ್ಮ ಜೊತೆಯಲ್ಲಿ ಇಷ್ಟು ಉಲ್ಲಾಸವಾಗಿ ಕೂತಿದ್ದಾರೆ. ಅವ್ರ ಜೊತೆಲಿ ನಾವು ಕೂತಿದ್ವಿ.
ಎಂಕೆ ರಾಜಶೇಖರ್ ಮಾತನಾಡಿ, ಕಾರ್ಯದರ್ಶಿ ರಾಜಣ್ಣ ಅವರು ತಮ್ಮ ಅಧಿಕಾರ ಅವಧಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಕಾಮಗಾರಿಗಳನ್ನು ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಉತ್ತಮ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲು ಸಹಕರಿಸಿ ಯಾವುದೇ ರೀತಿ ಸಮಸ್ಯೆ ಬಂದರೂ ಅದನ್ನು ಬಗೆಹರಿಸಿಕೊಂಡು ಉತ್ತಮ ಸೇವೆ ಸಲ್ಲಿಸಿದ್ದಾರೆ ಎಂದು ತಿಳಿಸಿದರು.
ಧನ್ಯವಾದ ಹೇಳ್ತಿದ್ದಾರೆ.
ಅವ್ರು ಯಾವ ರೀತಿ ಸೇವೆ ಸಲ್ಲಿಸಿದ್ದಾರೆ ಅಂದರೆ, ಯಾವುದೇ ಸಮಸ್ಯೆ ಬರಲಿ ಅದ್ರ ದೊಡ್ಡದು ಮಾಡ್ದಿರ ಬಗೆಹರಿಸ್ಕೊಂಡು ಹೋಗ್ಬೇಕು ಅನ್ನೋ ಮನಸ್ಸು ಗುಣ ಅವರಲ್ಲಿತ್ತು. ಇವತ್ತಿಗೂ ನಮಗೆ ಇವತ್ತು ಒಂದು ಮಾತು ಹೇಳಿದ್ದಾರೆ, ಏನಂತ ಯಾವುದೋ ಒಂದು ಸಮಸ್ಯೆ ಇದೆ ಬಗೆಹರಿಸ್ಬಿಡ್ರಣ ಅಂತ. ಅಂತ ಗುಣ ಹದಿಮೂರು ವರ್ಷದಿಂದ ಅವ್ರು ಇದು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿ, ಈ ಒಂದು ಮಳಮಾಚನಹಳ್ಳಿ ಗ್ರಾಮದಲ್ಲಿ ನರೇಗಾ ಕೆಲಸ ಇಷ್ಟು ಚೆನ್ನಾಗಿ ಇಂಪ್ಲಿಮೆಂಟ್ ಆಗ್ಬೇಕಾದ್ರೆ ಅವ್ರ ಸಹಕಾರ ಪೂರ್ತಿ. ಇವತ್ತು ನಾವು ಇಲ್ಲಿಂದ ಮೂರು ಒಳಗಡೆವರೆಗೂ ಆಗಿರೋ ಬಿಲ್ಡಿಂಗ್ಗಳು, ಪಂಚಾಯತಿ ಬಿಲ್ಡಿಂಗ್ ಇರ್ಬೋದು, S N R L M building ಇರ್ಬೋದು, ಅಂಗನವಾಡಿ ಇರ್ಬೋದು, ಆಮೇಲೆ ಘನತ್ಯಾಜ್ಯ ವಿಲೇವಾರಿ ಘಟಕ ಇರ್ಬೋದು, ಇದಕ್ಕೆಲ್ಲ ನರೇಗಾ ವಿಚಾರದಲ್ಲಿ ಎಷ್ಟು ಸಪೋರ್ಟ್ ಮಾಡಿ ಅದಕ್ಕೊಂದು ರೂಪತಂತ್ರಗಳನ್ನ ಅವರೇ ನಿರ್ಮಿಸಿ ಈ ಥರ ಮಾಡಿದರೆ ಈ ಥರ ಆಗುತ್ತೆ ಅನ್ನೋ ವಿಚಾರಗಳನ್ನ ಸಂಪೂರ್ಣವಾಗಿ ಅವರೇ ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದಂಥ ಒಂದು ಇದು ರಾಜಣ್ಣ ಸಲ್ಲಿಸುತ್ತೆ. ಅವರು ಒಂದು ಹದಿಮೂರು ವರ್ಷದಿಂದ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಯಾವುದೇ ಪಕ್ಷಪಾತ ನೋಡಿಲ್ಲ. ಇಲ್ಲ ಯಾರಾದರೂ ಬಂದರೆ ಯಾರಾದರೂ ಇಲ್ಲ ಸಮಸ್ಯೆ ಬಂದರೆ ಬಗೆಹರಿಸ್ತಾರೆ. ಆಮೇಲೆ ಈಗ ಅವ್ರಿಗೆ ಇನ್ನೊಂದು ಆಸೆ ಇತ್ತು, ಯಾವುದು ಗ್ರಂಥಾಲಯದ್ದೊಂದು ಅದು ಇದಾಗಿಲ್ಲ, ಅದನ್ನು ಮೇಡಮ್ ಅವರೇನೋ ಬೇರೆ ರೂಟಲ್ಲಿ ಹೇಳಿದ್ದಾರೆ. ಇವತ್ತು ಮಳಮಾಚನಹಳ್ಳಿಯಲ್ಲಿ ಯಾವುದೇ M L A M P ಇದ್ರೂ ನಾವು ಇಷ್ಟು ಗ್ರಾಂಟ್ ತರೋಕೆ ಆಗ್ತಾ ಇರಲಿಲ್ಲ. ನರೇಗಾ ಅವರು ನರೇಗಾ ಕೆಲಸ ನಮ್ಮ ಮಳಮಾಚನಹಳ್ಳಿಯಲ್ಲಿ ಇಷ್ಟು ಇಂಪ್ರೂವ್ಮೆಂಟ್ ಆಗ್ಬೇಕಾದ್ರೆ ನಮ್ಮ ರಾಜಣ್ಣವರು ಮತ್ತು ಗ್ರಾಮ ಪಂಚಾಯತಿ ಕಾರಣ.
ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಎನ್ ಬೈರೇಗೌಡರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಲ್ಲಿ ಯಾವುದೇ ಸಮಸ್ಯೆ ಬಂದರೂ ಅದನ್ನು ಬಗೆಹರಿಸಿ ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಉತ್ತಮ ಸೇವೆ ಸಲ್ಲಿಸಿದ್ದಾರೆ ಎಂದು ತಿಳಿಸಿದರು.
ಈ ಪಕ್ಷ ಭಾವನೆ ಇನ್ನೊಂದು ಮತ್ತೊಂದು ಏನು ನೋಡದೆ ಸುಮಾರು ಹದಿಮೂರು ವರ್ಷಗಳಿಂದ ಪ್ರತಿಯೊಬ್ಬರಿಗೂ ಸಹಾಯ ಮಾಡಿಕೊಂಡು ಬಂದಂಥ ರಾಜಣ್ಣನವರನ್ನು ಇವತ್ತು ನಾವು ಬೀಳ್ಕೊಡ್ತಾ ಇದ್ವಿ. ಈ ಬೀಳ್ಕೊಡುಗೆಗೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕ ಈ ವೇದಿಕೆಯಲ್ಲಿ ಆಗಿರ್ಬೋದು, ಯಾರು ಇವ್ರು ಕಾಂಗ್ರೆಸ್ ಅವ್ರು ಬಂದ್ರಪ್ಪ, ಇವ್ರು ದಳದವ್ರು ಬಂದರು, ಅವ್ರು ಬಂದರು, ಇವ್ರು ಬಂದರು, ಭೇದ ಭಾವನೆ ಇರಲಿ, ಯಾರೇ ಬರಲಿ ನಮ್ಮವರಪ್ಪ, ನಮ್ಮ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತ್ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬರನ್ನು ಅನುಸರಿಸಿಕೊಂಡು ಸೇವಾ ಮನೋಭಾವ ಧರ್ಮದಿಂದ ಅವರನ್ನು ಅವರ ಕೆಲಸಗಳನ್ನು ಮಾಡಿಸಿಕೊಟ್ರು. ಸುಮಾರು ಮನೆಗಳನ್ನು ನಮ್ಮ ಗ್ರಾಮ ಪಂಚಾಯತಿ ಸರ್ಕಾರ ಕೊಟ್ಟರೂ ಸಹ ಅದನ್ನು ಉದ್ದೇಶಪೂರ್ವಕವಾಗಿ ಏನೇ ಮಾಡಿ ಹೆಚ್ಚಿನ ಮನೆಗಳನ್ನು ತರಬೇಕಂತಂದು ಶಕ್ತಾನುಸಾರವಾಗಿ ಪಂಚಾಯತಿ ಮೀಟಿಂಗ್ಗಳಲ್ಲಿ ಹೇಳಿ ಕ್ರಮವಹಿಸಿ ಆಫೀಸಿಗೆ ಹೋಗಿ ಗಲಾಟೆ ಮಾಡಿ ನಮ್ಮನ್ನು ಕರ್ಕೊಂಡೋಗಿ ಬೇಕಾದಷ್ಟು ಗಲಾಟೆ ಮಾಡಿ ಹೆಚ್ಚಿನ ಮನೆಗಳಿಗೆ ತಂದು ಆದ್ಯತೆ ಮಾಡಿಕೊಟ್ಟಂತಹ ವ್ಯಕ್ತಿ ಯಾರಂದರೆ ಅದು ರಾಜಣ್ಣ.
ಗ್ರಾಮದ ಯುವ ಮುಖಂಡ ರವಿ ಬಿಗೌಡ ಅವರು ಮಾತನಾಡಿ, ಸಾರ್ವಜನಿಕ ವಲಯದಲ್ಲಿ ಜನಸೇವೆ ಮಾಡಿ ಅಭಿವೃದ್ಧಿ ಹೊಂದಲು ಆ ವ್ಯಕ್ತಿಗೆ ದೈವಬಲ ಹಾಗೂ ಯೋಗಬಲ ಇರಬೇಕು. ಅಂತಹ ವ್ಯಕ್ತಿ ಕಾರ್ಯದರ್ಶಿ ರಾಜಣ್ಣರವರು. ಇವರು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದಲ್ಲಿಯೂ ಸಹ ಪ್ರಖ್ಯಾತಿಯನ್ನು ಪಡೆಯಲು ಕಾರಣಕರ್ತರಾಗಿದ್ದಾರೆ ಎಂದು ತಿಳಿಸಿದರು.
ಅಭಿವೃದ್ಧಿಯನ್ನು ಮಾಡಬೇಕಾದ್ರೆ ಯಾರಾದರೂ ಒಬ್ಬ ವ್ಯಕ್ತಿ ಬೇಕು. ಅವರಿಗೆ ಒಂದು ದೈವ ಬಲ, ಒಂದು ಯೋಗ ಬಲ ಇರ್ತದೆ. ಹಾಗಾಗಿ ಆ ಬಲ ಮತ್ತು ದೈವ ಬಲ ಮತ್ತು ಜನಶಕ್ತಿ, ಜನಸೇವೆ ಮಾಡ್ತಕ್ಕಂಥ ಶಕ್ತಿ ನಮ್ಮ ರಾಜಣ್ಣವರಿಗಿದೆ ಅಂತ ಹೇಳಲಿಕ್ಕೆ ನಾನು ನನ್ನ ವೈಯಕ್ತಿಕವಾಗಿ ಇಷ್ಟಪಡ್ತೇನೆ. ಮಳಮಾಚನಹಳ್ಳಿ ವ್ಯಾಪ್ತಿಯ ಗ್ರಾಮ ಪಂಚಾಯತಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದೆ. ಈಗ ಇದು ನಮ್ಮ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿ ರಾಜ್ಯ ಮಟ್ಟ ಅಲ್ಲದೆ ರಾಷ್ಟ್ರ ಮಟ್ಟಕ್ಕೂ ಸಹ ಒಂದು ಪ್ರಖ್ಯಾತಿಯನ್ನು ಪಡೆದು ಹೆಸರನ್ನು ಪಡೆದಿದೆ. ಅದರ ಒಂದು ಗೌರವಾನ್ವಿತ ರಾಜಣ್ಣವರಿಗೆ ಅದರ ಒಂದು ಹೆಸರನ್ನು ಮತ್ತು ಅವರನ್ನು ರಾಷ್ಟ್ರ ಮಟ್ಟಕ್ಕೆ ತಗೊಂಡೋದಂಥ ಕೀರ್ತಿ ಸಲ್ಲಿಸಲಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ರಾಜಣ್ಣ ಅವರು ಹೇಳಿದ್ರು, ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಗ್ರಾಂಟ್ ನಗರೇಗ ಗ್ರಾಂಟ್ ತರಬೇಕಾದ್ರೆ ನಮ್ಮ ಜೊತೆಗೆಲ್ಲ ಸ್ಪಂದಿಸಿ ಕಾರ್ಯದರ್ಶಿ ಅಂತಕ್ಕಂಥ ಒಂದು ವ್ಯಕ್ತಿ ಎಲ್ಲ ಸರ್ಕಾರಿ ಅಧಿಕಾರಿಗಳ ಹತ್ರ ಸಂಪರ್ಕವನ್ನು ಹೊಂದಿ ನಮಗೆ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತ್ ಬೇಕಂತ ಸೌಲಭ್ಯಗಳನ್ನು ತರಬೇಕಾದ್ರೆ ಭಾಳ ಕಷ್ಟ ಇದೆ. ಒಬ್ಬ ಕಾರ್ಯದರ್ಶಿ ಅಂದರೆ ನಾನು ಭಾಳಷ್ಟು ಹೇಳ್ತೇನೆ, ಒಂದು ಕೋಆಪರೇಟಿವ್ ಆಗ್ಬೋದು ಅಥವಾ ಒಂದು ಪಂಚಾಯತಿ ಆಗ್ಬೋದು ಅಥವಾ ಒಂದು ಸರ್ಕಾರ ಹುದ್ದೆ ಆಗ್ಬೋದು. ಕಾರ್ಯದರ್ಶಿಯವರು ಸರಿ ಇಲ್ಲ ಅಂದರೆ ಯಾರು ಏನು ಮಾಡಲಿಕ್ಕಾಗಲ್ಲ. ಕಾರ್ಯದರ್ಶಿ ಅಧ್ಯಕ್ಷರಿಬ್ಬರು ಒಂದಾದರೆ ಏನು ಬೇಕಾದರೂ ಮಾಡ್ಬೋದು. ಇದು ನಮಗೆ ಗೊತ್ತಿದೆ. ನಾನು ಭಾರತ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಸಹ ಗೌರವಾಧ್ಯಕ್ಷ, ರಾಜ್ಯ ಮಟ್ಟದಲ್ಲಿ ಗೌರವಾಧ್ಯಕ್ಷನಾಗಿದ್ದೇನೆ. ನನಗೆ ಅದ್ರ ಬಗ್ಗೆ ಗೊತ್ತಿದೆ. ಕಾರ್ಯಕ್ರಮಗಳು ಮತ್ತು ಅಭಿವೃದ್ಧಿ ಕೆಲಸ ಮತ್ತು ಆ ಸಂಬಂಧಪಟ್ಟ ಒಂದು ಪಂಚಾಯತಿ ಅಷ್ಟೇ ಬೇಗ ಮುಂದುವರಿತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಮತ್ತೋರ್ವ ಯುವ ಮುಖಂಡ ಎಂಜಿ ನವೀನ್ ರವರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದಂತಹ ಕಾರ್ಯದರ್ಶಿ ಎಂದರೆ ರಾಜಣ್ಣರವರು. ಇವರು ತಮ್ಮ ಸ್ವಂತ ಕುಟುಂಬಕ್ಕಿಂತ ಹೆಚ್ಚಿನ ಆದ್ಯತೆಯನ್ನು ತಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ನೀಡಿದರು.
ಈ ಒಂದು ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಏನು ಇವತ್ತು ನಮ್ಮ ಕಾರ್ಯದರ್ಶಿಗಳಾದಂತಹ ರಾಜಣ್ಣ ಸಾಹೇಬರು ತಮ್ಮ ಸ್ವಂತ ಮನೆಯ ರೀತಿ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಲಿ ಕೆಲಸ ಮಾಡಿದ್ದಾರೆ. ಅವರು ಮನೆಯಲ್ಲಿ ಎಷ್ಟು ಅವರು ಮುಖ್ಯವಾಗಿ ಕೆಲಸ ಮಾಡ್ತಾಯಿದ್ರೋ ಗೊತ್ತಿಲ್ಲ, ಈ ಒಂದು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಅವರು ತಮ್ಮ ಸ್ವಂತ ಮನೆಗಿಂತಲೂ ಹೆಚ್ಚಾಗಿ ಈ ಒಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಮಾಡಲಿಕ್ಕೆ ಅವರು ದುಡ್ಡಿರ್ತಕ್ಕ ದುಡ್ಡಿದ್ದಾರೆ ಅನ್ನೋಂಥದ್ದು ಸತ್ಯ. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ, ಕೆಲವು ವಿಚಾರಗಳಲ್ಲಿ ಗ್ರಾಮದಲ್ಲಿ ರಾಜಕಾರಣ ಇರ್ತಕ್ಕಂಥದ್ದು ಎಲ್ಲ ಕಡೆ ಇರ್ತಕ್ಕಂಥದ್ದು ನಿಜ. ಅದನ್ನೆಲ್ಲ ಗ್ರಾಮ ಪಂಚಾಯಿತಿಲಿ ಕೆಲವು ಕಡೆ ಅಧಿಕಾರಿಗಳು ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಮಾಡಿ ಗ್ರಾಮ ಪಂಚಾಯಿತಿಗಳು ಸುಮಾರು ಗ್ರಾಮ ಪಂಚಾಯಿತಿಗಳು ಹಾಳಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಇವತ್ತು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಲಿ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳು ಏನು ಇವತ್ತು ಕಟ್ಟಡಗಳಾಗಿರ್ಬೋದು, ಅಂಗನವಾಡಿಗಳಾಗಿರ್ಬೋದು, ಗ್ರಂಥಾಲಯ, ಹಾಗೆ N R L M building ಆಗಿರ್ಬೋದು, ಇವೆಲ್ಲ ಇಷ್ಟು ಅಚ್ಚುಕಟ್ಟಾಗಿ ರೂಪುಗೊಂಡವು ಅಂದರೆ ಅದಕ್ಕೆ ಮುಖ್ಯವಾದ ಕಾರಣ ರಾಜಣ್ಣ ಸಾಹೇಬರು. ಯಾಕೆ ಮಾತು ಹೇಳ್ತೀನಿ ಅಂದರೆ, ಈ ಒಂದು ಏನು ಕಾಮಗಾರಿ ನಡೆದಿದೆ, ಇದಕ್ಕೆಲ್ಲ ಫಂಡ್ಸ್ನ ಹೇಗೆ ತರಬೇಕು, ಎಲ್ಲಿಂದ ತರಬೇಕು, ಈ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಮೇಲೆ ಈ ಒಂದು ಕಟ್ಟಡ ಮಾಡಲಿಕ್ಕೆ ಎರಡನೇ ಟೈಮು ನರೇಗಾ ಫಂಡ್ ತಂದಿದ್ದು. ಇದು ಯಾರಿಗೂ ಮಾಹಿತಿ ಇಲ್ಲ. ಇದು ನಮ್ಮ ಅವಾಗ ನಮ್ಮ ರಾಜಣ್ಣವರು ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕು ಪಂಚಾಯತ್ ಅಧ್ಯಕ್ಷ ಆಗಿದ್ದಂಥ ರಾಜಣ್ಣವ್ರನ್ನ ಎಷ್ಟು ಇದು ಈ ಒಂದು ಗ್ರಾಮಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಬಳಸ್ಕೊಂಡವರು ನಮ್ಮ ಕಾರ್ಯದರ್ಶಿಗಳು ರಾಜಣ್ಣವರು. ಸುಮಾರು ಕೆಲಸಗಳು ಈಗ ಎಲ್ಲ ಮೆಂಬ್ರುಗಳನ್ನೂ ಸರಿದೂಗಿಸ್ಕೊಂಡು, ಈಗ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಏನೋ ಒಂದು ಇದು ಬಂದಾಗ ಇಬ್ಬರನ್ನೂ ಕೂರಿಸ್ಕೊಂಡು, ಎಲ್ಲರ ಉದ್ದೇಶ ಏನೋ ಗ್ರಾಮದ ಅಭಿವೃದ್ಧಿ ಆಗಬೇಕು, ಗ್ರಾಮದ ಅಭಿವೃದ್ಧಿಗೆ ನಾವೆಲ್ಲ ಯಾವ ರೀತಿ ನಡ್ಕೋಬೇಕು. ಮುಖ್ಯವಾಗಿ ಯುವಕರು ಏನು ಫಸ್ಟಲ್ಲಿ ಬಂದಾಗ ಸ್ವಲ್ಪ ಹುಮ್ಮಸ್ಸಲ್ಲಿರ್ತಾರೆ, ಅದೆಲ್ಲ ನಡೆಯಲ್ಲ. ಗ್ರಾಮ ಪಂಚಾಯತಿ ಅಂದಾಗ ಎಲ್ಲ ಒಂದು ಇದರಲ್ಲಿ ಹೋಗಬೇಕು, ಎಲ್ಲ ಒಂದು ಅನುಸರಿಸ್ಕೊಂಡು ಹೋದಾಗೆ ಒಂದು ಗ್ರಾಮದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಮ್ಮೆಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಈ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಇಷ್ಟೊಂದು ಸಹಕಾರ ನೀಡಿದಂತಹ.
ನಂತರ ಗ್ರೇಡ್ ಟು ಕಾರ್ಯದರ್ಶಿಯಿಂದ ಗ್ರೇಡ್ ಒನ್ ಕಾರ್ಯದರ್ಶಿಯಾಗಿ ಬಡ್ತಿ ಹೊಂದಿದ ರಾಜಣ್ಣರವರಿಗೆ ಅಭಿನಂದನೆ ಮಹಾಪೂರವೇ ಹರಿದು ಬಂದಿದ್ದು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಮುಖಂಡರುಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಎನ್ಆರ್ಎಲ್ಎಂ ಸಿಬ್ಬಂದಿ, ದಲಿತ ಮುಖಂಡರು ಹಾಗೂ ಗ್ರಾಮಸ್ಥರು ಅಭಿನಂದನೆಗಳನ್ನು ತಿಳಿಸಿ ಸನ್ಮಾನಿಸಿ ಗೌರವಿಸಿದರು. ನಂತರ ಮಾತನಾಡಿದ ಗ್ರೇಡ್ ಒನ್ ಕಾರ್ಯದರ್ಶಿ ರಾಜಣ್ಣರವರು, ಯಾವುದೇ ವೃತ್ತಿಯಲ್ಲಿ ಪ್ರಾಮಾಣಿಕ ಸೇವೆ ಮಾಡುತ್ತಾರೋ ಅವರಿಗೆ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯವಿದೆ. ಪ್ರತಿಯೊಬ್ಬರಿಗೂ ದೇವರ ಮೇಲೆ ನಂಬಿಕೆಗಿಂತ ತಾವು ಮಾಡುವ ವೃತ್ತಿಯ ಮೇಲೆ ನಂಬಿಕೆ ಇಡಬೇಕು ಎಂದು ತಿಳಿಸಿ ತಮ್ಮ ಸೇವಾ ಅವಧಿಯಲ್ಲಿ ನಡೆದುಕೊಂಡು ಬಂದ ಉತ್ತಮ ದಿನಗಳನ್ನು ಮೆಲುಕು ಹಾಕಿದ್ರು.
ಇದು ಸಹಜ ಕ್ರಿಯೆ. ಎಂಥವರೇ ಎಷ್ಟೇ ವರ್ಷ ಮಾಡೋದು, ನಾವು ಒಂದೂರಿಂದ ಒಂದೂರಿಗೆ ನಾವು ವರ್ಗಾವಣೆ ಆಗಲೇಬೇಕು. ಆ ವರ್ಗಾವಣೆ ಆದಾಗ ನಾವೇನು ಪಡ್ಕೊಂಡಿದ್ದೀವಿ, ನಾವೇನು ಮಾಡಿದ್ದೀವಿ ಅನ್ನೋದು ಇದೇ ಒಂದು ಸಾಕ್ಷಿ. ನಾನು ಸಹ ಒಂದು ಬಡತನದ ಕುಟುಂಬದಲ್ಲಿ ಹುಟ್ಟಿದ್ದು. ತಂದೆ ತಾಯಿ ಅನಾಶ್ರಸ್ಥರು. ನಾವು ಓದೋಕ್ಕಷ್ಟು ಅನುಕೂಲ ಇರಲಿಲ್ಲ. ಆದರೂ ನಾನೇ ಕಷ್ಟಪಟ್ಕೊಂಡು ಓದಿದ್ದು. ಮೊಟ್ಟ ಮೊದಲ ಬಾರಿಗೆ ತೊಂಬತ್ತೆರಡರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ನೆಹರು ಯುವ ಕೇಂದ್ರ ಅನ್ನೋದರಲ್ಲಿ ಒಂದು ಅವಕಾಶ ಸಿಕ್ತು. ಬರೀ ನಾನ್ನೂರೈವತ್ತು ರೂಪಾಯಿ ಸಂಬಳ. ಕೆಲಸ ಏನಂದರೆ ಕೋಲಾರಿಂದ ಹಿಡಿದು ಕೋಲಾರ ಜಿಲ್ಲೆ ಅವಾಗ ಹನ್ನೊಂದು ತಾಲೂಕು ಓಡಾಡಬೇಕಾಗಿತ್ತು.
ಆ ಒಂದು ಇದನ್ನು ನಾನು ನಿಷ್ಠೆಯಿಂದ ಮಾಡಿದೆ. ಆಗಿನ ಜಿಲ್ಲಾಧಿಕಾರಿಗಳು ಸಿ ಇ ಒ ನನ್ನನ್ನು ಗಮನಿಸಿ, ಆಗ ತೊಂಬತ್ನಾಲ್ಕರಲ್ಲಿ ಸಾಕ್ಷರತಾ ಆಂದೋಲನ ಅಂತ ಬಂತು. ಅದಕ್ಕೆ ನನ್ನನ್ನು ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ನೋಡಲ್ ಅಧಿಕಾರಿಯಾಗಿ ನೇಮಿಸಿದರು. ಅದರಲ್ಲೂ ನಮ್ಮ ಮಳಮಾಚನಹಳ್ಳಿಗೆ ಉಸ್ತುವಾರಿ ಅಂತ ನನ್ನ ಹಾಕಿದ್ರು. ಐದು ಗ್ರಾಮ ಗ್ರಾಮಗಳಿಗೆ ಗ್ರಾಮ ಪಂಚಾಯತಿಗಳಿಗೆ ನನ್ನ ಉಸ್ತುವಾರಿ ಅಂತ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಭಾಗ್ಯಮ್ಮ, ರಮಾಮಣಿ ಇವರೆಲ್ಲ ನಾವು ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ. ಆ ಒಂದು ಇದು ನಾನು ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ. ಆ ಸಂದರ್ಭದಲ್ಲಿದ್ದಂಥ ತಹಶೀಲ್ದಾರ್ ರವಿಪ್ರಕಾಶ್ ಅವರು ಗುಲ್ಬರ್ಗಕ್ಕೆ ವರ್ಗಾವಣೆ ಆಗಿ ಮತ್ತೆ ಅಲ್ಲಿಂದ ಇ ಒ ಆಗಿ ಬಂದರು. ನಮ್ಮ ತಾಲೂಕು ಆಫೀಸಲ್ಲಿದೆ ಫಸ್ಟ್ ಹೆಸರು ಅವ್ರದ್ದೇ, E O H L Raviprakash ಅಂತ. ಅವರು ನನ್ನ ಕರೆದು ಕೇಳಿದ್ರು, ಏನು ರಾಜಣ್ಣ ಏನು ಮಾಡ್ತಾ ಇದೀಯ ಅಂತ. ಸರ್ ಇದೇ ಇದರಲ್ಲಿ ಮುಂದುವರಿತಾ ಇದ್ದೀನಿ ಅಂದೆ. ಅವಾಗ ಅವ್ರು ಹೇಳಿದ್ರು, ನೀನು ಇದರಲ್ಲಿ ಮ ಮುಂದುವರೆದ್ರೆ ನಿನಗೆ ಭವಿಷ್ಯ ಇಲ್ಲಪ್ಪ, ನೀನು ಹೊಸಪೇಟೆ ಪಂಚಾಯತಿಗೆ ನೀನು ಕಳಿಸ್ತೀನಿ, ನೀನು ಅಲ್ಲಿ ಹೋಗಿ ಕೆಲಸ ಮಾಡಿದ್ರು. ಒಂದು ಇತಿಹಾಸದಲ್ಲಿ ನೇರವಾಗಿ ಸರ್ ಇವೇ ಅದು ತಾಲೂಕು ಸಮಿತಿ ಇ ಒ ಇಂದ ಅದು ನನ್ನನ್ನೇ ಅಂತ ನಾನು ಹೇಳ್ತೀನಿ. ಆ ಒಂದು ಶಿಫಾರಸ್ ಪತ್ರ ಮಾಡಿದ್ರು, ಇಂಥವ್ರು ಈ ಥರ ಒಂದು ಸೇವೆ ಮಾಡಿದ್ದಾರೆ, ಇವರನ್ನ ನೀವು ನಿಮ್ಮ ಪಂಚಾಯತಿಗೆ ಬಿಲ್ ಕಲೆಕ್ಟರ್ ತಗೊಳ್ಳಿ ಅಂತ ಒಂದು ಶಿಫಾರಸ್ ಮಾಡಿದ್ರು. ನನಗೆ ಬಿಲ್ ಕಲೆಕ್ಟರ್ ಅಂದ್ರೆ ಏನಂತ ಗೊತ್ತಿಲ್ಲ, ಪಂಚಾಯತಿ ಅಂತ ಏನಂದ್ರೆ ಗೊತ್ತಿಲ್ಲ. ನಾನು ಜಿಲ್ಲಾ ಮಟ್ಟ ತಾಲೂಕು ಮಟ್ಟದಲ್ಲಿ D C C O ಲೆವೆಲಲ್ಲಿ ನಾನು ನೋಡ್ಕೊಂಡಿದ್ದೆ. ಅವಾಗ ಅಲ್ಲಿನ ಸ್ಥಳೀಯರೆಲ್ಲನೂ ಇದು ಆಗಬಹುದು ರಾಜಣ್ಣ ಇರಲಿ ಅಂತೆಲ್ಲ ಬೆಂಬಲ ಕೊಟ್ಟರು. ಅಲ್ಲಿ ನಾನು ನನ್ನ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನು ಆತ್ಮತೃಪ್ತಿಯಿಂದ ನಾನು ಕೆಲಸ ಮಾಡಿದೆ. ಸಾಹೇಬರು ಯುವ ಸಾಹೇಬರಾಗಿದ್ದರು. ಒಂದು ದಿವಸ ಐದು ಮುಕ್ಕಾಲು ಫೋನ್ ಮಾಡಿದ್ರು, ರಾಜಣ್ಣ ಎಲ್ಲಿದೆ ಅಂತ ನಮ್ಮ ಗೋಧೂರು ನಾಗರಾಜ್ ಅವರು ಫೋನ್ ಮಾಡಿದ್ರು. ಅಣ್ಣ ಆಫೀಸ್ ಬಿಡ್ತಾ ಇದ್ದೀನಿ ಅಂದೆ. ಇಲ್ಲ ಐದು ನಿಮಿಷ ಅಲ್ಲೇ ಇರು ಅಂದರು. ಯಾಕಂದ್ರೆ ಬರ್ತಾ ಇದ್ದೀವಿ ರೀ ಅಂದರು. ಅವತ್ತೇನಾಗಿದೆ ಅಂದರೆ ಋತಿಕ್ ರಂಜನ್ ಪಾಂಡೆ ಅಂತ ಸಿ ಇ ಒ ಯಂಗ್ ಆಫೀಸರು, ನಮ್ಮ ಸಾಹೇಬ್ರಿಗೆ ಗೊತ್ತಿರ್ತಾರೆ. ಅವರು ಸಾಹೇಬ್ರಿಗೆ ಇಂಟಿಮೇಷನ್ ಮಾಡಿದ್ದಾರೆ, ಹೆಚ್ ಕ್ರಾಸು ಚೀಮಂಗಲ ಆನೂರು ನಾನು ಬರ್ತಾ ಇದ್ದೀನಿ, ನೀವು ಆ ಪಂಚಾಯತಿ ಕಾರ್ಯದರ್ಶಿಗೆ ಇರಕ್ಕೆ ಕೇಳಿ ಅಂತ. ಆದರೆ ಆ ಬರೋ ಟೈಮ್ಗೆ ಇವ್ರು ಯಾರು ಇರಲಿಲ್ಲ. ಅವರು ತಾಲೂಕು ಸಮಿತಿಗೆ ಹೋಗಿ ಗಲಾಟೆ ಮಾಡಿಕೊಂಡು ಯಣಂಗೂರ್ ಮೇಲೆ ಬರ್ತಾಯಿದ್ರು. ಆಗ ನಾನು ಫೋನ್ ಮಾಡಿದಾಗ ಇಲ್ಲ ನಾನು ಇರ್ತೀನಿ ಅಂದೆ. ಐದು ಮುಕ್ಕಾಲಿಗೆ ಬಂದರು. ಆರೂವರೆವರೆಗೆ ಎಲ್ಲ ದಾಖಲೆ ಕೇಳಿದ್ರು, ಎಲ್ಲ ದಾಖಲೆ ತೋರಿಸಿದೆ. ಮತ್ತು ಫೀಲ್ಡ್ ನೋಡ್ಬೇಕಂದ್ರು ಫೀಲ್ಡ್ ನೋಡಿದ್ರು. ತುಂಬ ಸಂತೋಷ ಆಯಿತು. ಅಂದರೆ ಈಗ ನಾನು ಬೆಳಿಗ್ಗೆ ಎದ್ದು ನಾನು ಸ್ನಾನ ಮಾಡಿ ದೇವ್ರ ಕೈ ಮುಗಿತೇನೆ ಇಲ್ಲ ನಂಗೆ ಗೊತ್ತಿಲ್ಲ, ಆದರೆ ಕೆಲಸ ಕೈ ಮುಗಿತೀನಿ. ತಾವು ಯಾರೇ ಆಗಿರ್ಬೋದು, ಅಂಗನವಾಡಿಯವರಾಗಿರ್ಬೋದು, ಆಶಾ ಅವರಾಗಿರ್ಬೋದು, ನಾವು ರೈತರಾಗಿರ್ಬೋದು, ನಾವು ಯಾರೇ ಆಗಿರ್ಬೋದು, ಒಂದು ವಾಟರ್ ಮ್ಯಾನ್ ಆಗಿರ್ಬೋದು, ನಾನು ದಯವಿಟ್ಟು ನಾನು ಅಷ್ಟೇ ಹೇಳೋದು, ನನ್ನ ಸೇವೆಯಲ್ಲಿ ನನಗೆ ಅನುಭವ ಆಗಿರೋದು, ನಮ್ಮ ವೃತ್ತಿಯನ್ನು ನಾವು ಎಷ್ಟು ಪ್ರೀತಿ ಮಾಡ್ತೀರೋ. ನಾನು ಇದು ಆರನೇ ಹಂತದಲ್ಲಿದ್ದೀನಿ. ಆರು ಹಂತಗಳಲ್ಲೇ ನಾನು ಏನೇ ಕೆಲಸ ಬಂದರೂ ನಾನು ಯಾವುದೇ ರೀತಿಯಲ್ಲಿ ಆಗಲಿ ನಾನು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದೀನಿ. ಒಂಬತ್ತುವರೆಗೆ ನಾನು ಆಫೀಸಲ್ಲಿ ಇರಲೇಬೇಕು.
ಐದೂವರೆವರೆಗೂ ನಾನು ಸೇವೆ ಮಾಡಲೇಬೇಕು, ಅದು ನನ್ನ ಮನೋಧರ್ಮ. ಬಟ್ ಮನೆಯಲ್ಲೆಲ್ಲ ಗಲಾಟೆ ಮಾಡೋದು. ಆದರೂ ಇದುವರೆಗೂ ನನಗೊಂದು ಆಫೀಸಲ್ಲಿ ಒಂದು ಫೋನ್ ಬರಲ್ಲ, ಮನೆ ಕಡೆಯಿಂದ ಒಂದು ಫೋನ್ ಮಾಡೋಂಗಿಲ್ಲ, ಏನೇ ಇದ್ರೂ ಮೆಸೇಜ್ ಮಾಡಬೇಕು. ಆ ರೀತಿ ಸೇವೆ ಮಾಡಿದ್ದೀನಿ. ಸೇವೆಗೆ ನನಗೆ ಯಾವತ್ತೂ ದೇವರು ಮೋಸ ಮಾಡಿಲ್ಲ. ಇವತ್ತು ನಾವು ಎಂಬತ್ತು ಜನ ನನ್ನ ಜೊತೆಯಲ್ಲಿರೋರು. ಎಂಬತ್ತು ಜನದಲ್ಲಿ ನನಗೆ ಮೊದಲನೇದಾಗಿ ನನಗೆ ಒಂದು ಪ್ರಮೋಷನ್ ಆಗಿದೆ ಅಂದರೆ ಆ ಒಂದು ಪ್ರಾಮಾಣಿಕತೆ ನನಗೆ ಸಲ್ತದೆ. ನಾವು ಏನೇ ಆಗಲಿ ಪ್ರಾಮಾಣಿಕವಾಗಿ ನಾವು ಸೇವೆ ಮಾಡಿದರೆ ದೇವರು ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ. ನೀವು ಯಾರೇ ಆಗಲಿ, ಎನ್ ಆರ್ ಎಮ್ ಎಲ್ ಆಗಿರ್ಬೋದು, ಅನ್ಕೋತೀರ ಸರ್ ನಮ್ಗೆ ಏನು ಸಂಬಳ ಕೊಡಲ್ಲ, ನಾನು ನಾನ್ನೂರೈವತ್ತು ರೂಪಾಯಿಂದ ಅದು ಕೆಲಸ ಮಾಡಿದ್ದೀನಿ, ನಾನು ನಾನು ಯಾವಾಗಲೂ ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ದೇವರು ಯಾವತ್ತೂ ಏನು ಮೋಸ ಮಾಡಲ್ಲ ಅಂತ. ಇದುವರೆಗೂ ನಾನು ಸರ್ವೀಸಲ್ಲಿ ಯಾರಿಗೂ ಮೋಸ ಮಾಡಿಲ್ಲ, ಯಾವುದೇ ರೀತಿ ಅಕ್ರಮ ಮಾಡಿಲ್ಲ. ಏನೇ ಆಗಲಿ ಕಾನೂನು ಚೌಕಟ್ಟಲ್ಲಿ ಎಲ್ಲದ ಹೊಸಪೇಟೆಯಿಂದ ಹಿಡಿದು ಇಲ್ಲಿವರೆಗೂ ಪ್ರತಿಯೊಂದು ನಮ್ಗೆ ಏನೇನು ಆಡಿಟಲ್ಲಿ ಇರ್ಬೋದು, ಮೇಲಿನ ಅಧಿಕಾರಿಗಳು ಏನು ಸೂಚನೆ ಮಾಡ್ತಾರೆ ಎಲ್ಲ ದಾಖಲೆಗಳನ್ನು ನಾನು ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ನಾಳೆ ಫಿಫ್ತ್ ಕಮಿಷನ್ ಅವರು ಬರ್ತಾ ಇದ್ದಾರೆ. ಕಾರಣ ಏನಂದರೆ ಬಜೆಟ್ಟು ಒಂದು ಕಾಪಿ ನೋಡಬೇಕಂತ. ನಾನು ಇಲ್ಲಿ ಬಂದ ಎರಡು ಸಾವಿರದ ಹದಿಮೂರರಿಂದ ನಾನು ಬಜೆಟನ್ನು ನಿರ್ವಹಣೆ ಮಾಡಿದ್ದೀನಿ, ಅನುಮೋದನೆ ಕೊಟ್ಟಿದ್ದೀನಿ, ಮೀಟಿಂಗಲ್ಲಿ ಅದನ್ನು ಅನುಮೋದನೆ ತಗೊಂಡಿದ್ದೀನಿ. ಆ ಒಂದು ಇದು ಯಾರೂ ಮಾಡಿಲ್ಲ. ಕಾರಣ ಏನಂದರೆ ಅವೆಲ್ಲ ಮಾಡೋಕ್ಕೆ ಯಾರಿಗೂ ಸಮಯ ಇರಲ್ಲ. ಆದರೆ ನಾನು ಏನೇದಾಗಲಿ ದಾಖಲೆಗಳನ್ನು ಅಚ್ಚುಕಟ್ಟಾಗಿ ನನಗೇನು ಮಾಹಿತಿ ಇರ್ತದೋ ಅದನ್ನು ನಾನು ನಿರ್ವಹಣೆ ಮಾಡಿರೋದ್ರಿಂದ ಈ ದಾಖಲೆ ನೋಡೋಕ್ಕೆ ಬರೋದು ಅಧಿಕಾರಿಗಳು, ಬೇರೆ ನೋಡೋದಕ್ಕಿಂತ ಹೆಚ್ಚಾಗಿ ನಾವೇನು ದಾಖಲೆ ನಿರ್ವಹಣೆ ಮಾಡಿದ್ದೀವಿ ಆ ದಾಖಲೆ ಬಹಳ ಮುಖ್ಯವಾಗಿರ್ತವೆ. ಅದು ನಿರ್ವಹಣೆ ಮಾಡಿದ್ದೀನಿ ಅನ್ನೋದು ತೃಪ್ತಿ ಇದೆ. ಅವೆಲ್ಲ ಅಷ್ಟೇ, ಏನೇ ಇರ್ಬೋದು, ನಮ್ಮ ನಮ್ಮ ಸೇವೆಯನ್ನು ನಾವು ಆತ್ಮತೃಪ್ತಿಯಿಂದ ಮಾಡೋಣ. ಭಗವಂತ ನಮಗೆಲ್ಲ ಒಂದು ಕಡೆ ಒಂದು ಅವಕಾಶ ಕೊಡ್ತದೆ. ಈ ಗ್ರಾಮಕ್ಕೆ ನಾನು ಬಂದಾಗ ಇದೇ ರೀತಿ ನನಗೆ ಸ್ವಾಗತ ಕೋರಿದರು. ಏನು ಇದೇ ರೀತಿ ಸ್ವಾಗತ ಕೋರಿದ್ದಕ್ಕೆ ಯಾವಾಗ ನಾವು ಈ ಊರು ಬಿಡಬೇಕಂದ್ರೆ ನನಗೆ ಅಷ್ಟು ಉನ್ನತವಾಗಿ ಬಹುಶಃ ಯಾರಿಗೂ ಸ್ವಾಗತ ಕೋರಿರಲ್ಲ. ಹೋಗೋವಾಗ ಬೀಳ್ಕೊಡುಗೆ ಕೊಡೋದು ಸಹಜ. ಆದರೆ ಕಾರಣಾಂತರ ಹಿಂದೆ ಸ ಒಂದು ಕಾರ್ಯದರ್ಶಿಗಳು ಯಾರಿದ್ರು ಸುಂದರಾಜ್ ಅವ್ರಿಗೆ ಅವ್ರಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅನಿವಾರ್ಯವಾಗಿ ನನಗೂ ಸಹ ಕೊಟ್ಟರು. ಆ ಇದರಲ್ಲಿ ನನಗೆಲ್ಲ ಆತ್ಮೀಯರೇ ಇದ್ದರು. ಆವತ್ತು ನನ್ನನ್ನು ಪ್ರೀತಿಯಿಂದ ಬರ್ಮಾಡ್ಕೊಂಡ್ರು. ಆ ಒಂದಿದು ನಾನು ಕಾಡ್ತಾ ಇತ್ತು, ನಾನು ಏನೇ ಮಾಡಿ ಈ ಊರಲ್ಲಿ ಏನಾದರೂ ಒಂದು ಗುರುತು ಮಾಡಬೇಕಂತ. ಈ ಹೊಸಪೇಟೆಯಲ್ಲಿ ಇದ್ದಾಗ ನಾವು ಅಲ್ಲಿ ಒಂದು ಸಂತೆ ಮಾಡಿದ್ವಿ, ಅಂಗಡಿ ಮಳಿಗೆಗಳು ಮಾಡಿದ್ವಿ. ಅಲ್ಲಿ ತುಂಬ ಇವತ್ತು ಆ ಸಂತೆ ಮಂಗಳವಾರ ನಡೀತಾ ಇದೆ. ನಾನು ನೋಡಿದ್ರೆ ತುಂಬ ಕ್ರಿಕೆಟ್ ಟೀಮ್ ಇದ್ದಂಗೆ ಆಲ್ರೌಂಡರ್ಸ್ ಇದ್ದಾರೆ, ಓಪನ್ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಒಳ್ಳೆ ಬೌಲರ್ಸ್ ಇದ್ದಾರೆ. ಒಳ್ಳೆ ರೀತಿ ಒಂದು ಈ ಒಂದು ಏನೇ ನಾವು ಸಾಧನೆ ಮಾಡ್ಬೇಕಾದ್ರೆ ಒಬ್ಬರಿಂದ ಯಾವತ್ತೂ ಆಗೋದಿಲ್ಲ, ಎಲ್ಲರೂ ಸಹಕಾರ.
ಎಲ್ಲರೂ ಸಹಕಾರ ಇದ್ದರೇ ನಾವೇನಾದರೂ ಒಂದು ಸಾಧನೆ ಮಾಡೋಕ್ಕಾಗೋದು. ಆ ಸಹಕಾರ ನನಗೆ ನನ್ನ ಪುನೀತ್ ನನಗೆ ಒಳ್ಳೆಯ ಸಿಬ್ಬಂದಿ ವರ್ಗದವರು, ಒಳ್ಳೆಯ ಸದಸ್ಯರುಗಳು, ಒಳ್ಳೆಯ ಅಧ್ಯಕ್ಷರುಗಳು, ಯಾವತ್ತೇ ಆಗಲಿ ಇಷ್ಟು ಜನ ವೇದಿಕೆಯಲ್ಲಿದ್ದಾರೆ, ಯಾರೂ ಸಹ ನನಗೆ ಒಂದು ಒತ್ತಡ ಹಾಕಿಲ್ಲ, ನೀನು ಈ ಕೆಲಸ ಮಾಡಲೇಬೇಕು, ಈ ಥರ ನಮ್ಗೇನೋ ಒಂದು ಇದು ಮಾಡಿ, ಇದೊಂದೇನೋ ನನಗೊಂದು ಬೋಗಸ್ ಬಿಲ್ ಕೊಡು, ಯಾರೂ ಕೇಳಿಲ್ಲ. ಏನೇ ಆಗಲಿ ನಾವೇನು ಹೇಳ್ತೀವಿ ಅದನ್ನು ಪಾಲನೆ ಮಾಡಿದಾರಲ್ಲ ಸರ್, ಈ ಥರ ಕಾನೂನಾ ಆಯಿತು ಸರ್, ಹಂಗೆ ಮಾಡಿ ಸರ್ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ರಾಜಶೇಖರ್ ಅವರು ಟಿ ಪಿ ಎಸ್ ಸಂಸ್ಥೆ ಅಧ್ಯಕ್ಷರಾಗಿದ್ದರು, ನಮಗೆ ತುಂಬ ಸಹಾಯ ಮಾಡಿದ್ರು. ಏನಂದರೆ ಗ್ರಾಮದಲ್ಲಿ ಕುಡಿಯೋ ನೀರು.
ಈ ಸಂದರ್ಭದಲ್ಲಿ ಮಳಮಾಚನಹಳ್ಳಿ ಎಸ್ಎಫ್ಎಸ್ಸಿಎಸ್ ಅಧ್ಯಕ್ಷ ಮುನೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮಾಂಜಿನಪ್ಪ, ಭಾಗ್ಯಮ್ಮ ಪಾಪಣ್ಣ, ವರಲಕ್ಷ್ಮಮ್ಮ, ಮಾಜಿ ಉಪಾಧ್ಯಕ್ಷರಾದ ಬಿಕೆ ಲೋಕೇಶ್, ರಾಘವೇಂದ್ರ, ಪದ್ಮಮ್ಮ ಶಿವಕುಮಾರ್, ಮಾಜಿ ಸದಸ್ಯರುಗಳಾದ ಆಂಜಿನಪ್ಪ, ದೇವರಾಜಪ್ಪ, ಸುನೀತಾ, ಸರಸ್ವತಮ್ಮ, ನಾರಾಯಣಸ್ವಾಮಿ, ಮಂಜುಳಾ ನಾಗರಾಜ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಮೋಹಿನಿ ಬೇಗಂ, ಮುಖಂಡರಾದ ಮಂಜುನಾಥ್, ಬಸಪಟ್ಟಣ ಶ್ರೀಕಾಂತ್, ತಾದೂರು ಪ್ರಭಾಕರ್ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಎನ್ಆರ್ಎಲ್ಎಂ ಸಿಬ್ಬಂದಿ, ದಲಿತ ಸಂಘಟನೆ ಕಾರ್ಯಕರ್ತರು, ಗ್ರಾಮಸ್ಥರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಗೌರವ ಗಾಂಧಿ ಗ್ರಾಮ ಪುರಸ್ಕಾರ ಕೂಡ ಲಾಸ್ಟ್ ಇಯರ್ ಬಂದಿತ್ತು. ಅದಕ್ಕಿಂತ ಮುಂಚೆ ಜಿ ಪಿ ಡಿ ಪಿ ಇದು ಭಕ್ತರಳ್ಳಿಗೆ ತಗೊಂಡ್ವಿ. ಅದಾದ್ಮೇಲೆ ನೆಕ್ಸ್ಟ್ ಗಾಂಧಿ ಗ್ರಾಮ ಪುರಸ್ಕಾರ ಮಲ್ಮಾಸ್ನಳ್ಳಿಗೆ ಬಂತು. ಅದು ಸಹ ನಮ್ಮ ರಾಜಣ್ಣ ಮತ್ತೆ ಮೇಡಮ್ ಅವರು ಎಲ್ಲ ಸೇರಿ ಇಲ್ಲಿ ತುಂಬಾ ಸಹಕಾರ ಕೊಟ್ಟು ಎಲ್ಲ ಕೆಲಸ ಮಾಡಿದ್ದೀರಾ. ಆ, ಮುಖ್ಯವಾಗಿ ರಾಜಣ್ಣ ಅವರನ್ನ ಮೆಚ್ಚಬೇಕಾಗಿರೋ ವಿಷಯ ಅಂತಂದ್ರೆ, ಒಬ್ಬ ಕಾರ್ಯದರ್ಶಿ ಅವರು ಒಂದು ಗ್ರಾಮ ಪಂಚಾಯತಿಯಲ್ಲಿ ಹದಿಮೂರು ವರ್ಷ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಅದಂತಹ ಗ್ರೇಟ್ ವಿಷಯ ಬೇರೆ ಏನೂ ಇರಲ್ಲ. ಈಗ ನಮ್ಮ ಚಿಂತಾಮಣಿಯಲ್ಲಿ ಮುನುಗ್ನಳ್ಳಿ ಅಂತ ನಮ್ಮ ಊರು ಪಕ್ಕದಲ್ಲೇ ಅದಿರೋದು, ಆ ಪಂಚಾಯತಿನ ಅಭಿವೃದ್ಧಿ ಮಾಡೋದಕ್ಕೆ ಹೋಗಿದ್ದಾರೆ. ಖುಷಿ ವಿಷಯ. ಯಾಕಂದ್ರೆ ಶಿಡ್ಲಘಟ್ಟದಲ್ಲಿ ಮಲಮಾಚನಹಳ್ಳಿ ಯಾವ ರೀತಿ ಅಭಿವೃದ್ಧಿ ಹೊಂದಿದೆ, ಅದೇ ರೀತಿ ಆ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಾಡಬೇಕು, ಅವರ ಪದೋನ್ನತಿ ಹೊಂದಿ ಇನ್ನೂ ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ಬಯಸ್ತಾ.
ಶ್ರೀಲಂಕಾಗೆ ಹೋಗ್ಬೋದು ಅಂತ ಹೇಳಿ ಹೇಳ್ದಾಗ ಮಾತ್ರ ಅವ್ರಿಗೆ ಗೊತ್ತಿರ್ತದೆ. ಹಂಗೆ ರಾಜಣ್ಣವ್ರಿಗೆ ಗೊತ್ತು ಯಾರ ಹತ್ರ ಕೆಲಸ ಆಗ್ತದೆ, ಯಾರ ಹತ್ರ ತೆಗಿಬೇಕು ಅನ್ನೋ ಶಕ್ತಿ ಇರೋದು ಚಾಣಕ್ಯತನ ಇರೋದು ರಾಜಣ್ಣವ್ರಿಗೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಇಲ್ಲಿ ಪಂಚಾಯತ್ ಅಧ್ಯಕ್ಷನಾಗಿದ್ದ ಕೆಲಸ ಮಾಡ್ತಾ ಇದ್ದಾಗ ಮನೆಗಳು ಬಂದಾಗ ಏನೋ ಐದು ಮನೆ, ಆರು ಮನೆ, ನಾಲ್ಕು ಮನೆ ಬರ್ತಾ ಇತ್ತು, ಏನೋ ಜನರಲ್ಗೆ ಇದೆಲ್ಲ. ನಾವು ಕೇಳಿದ್ರು ಗಲಾಟೆ ಮಾಡ್ತಾ ಇದ್ರು, ಅವ್ರೇನ್ ಮಾಡ್ತಾ ಇದ್ರು, ಎಲ್ಲ ನಿಮ್ಮಲ್ಲೇ ಇಟ್ಕೊಂಡು ನೀವ್ ಯಾಕಪ್ಪ ಹಿಂಗ್ ಗಲಾಟೆ ಮಾಡ್ತೀಯಾ ಅಂತ ಕೇಳಕ್ ಹೇಳಿದ್ರು. ಎಲ್ಲಿ ಹೆಂಗ್ ಸರ್ ಅಂದೆ. ಹೋಯ್ ಒಂದ್ ನೂರು ಮನೆ ತಗೊಂಬ, ಯಾಕಾಗಲ್ಲ ಅಂತ ಹೇಳಿದ್ರು. ಹೌದಲ್ಲ ಅಂತ ಹೇಳಿ ಆಮೇಲೆ ಯೋಚನೆ ಮಾಡಿ ಅವರೇ ಒಂದ್ ನೂರು ಮನೆ ಲಿಸ್ಟ್ ಮಾಡಿಕೊಟ್ರು. ಆ ಲಿಸ್ಟ್ ಮಾಡಿ ಕೊಟ್ಟಾಗ ಮಾತ್ರ ನಮ್ಗೆ ಗೊತ್ತಾಗಿತ್ತು. ಹೋಗಿ ತಗೊಂಡ್ ನೂರು ಮನೆ ತಂದಾಗ ಅವರ ಬೆನಿಫಿಟ್ ಅವ್ರಿಗೆ ಸಿಗ್ಬೇಕು ರಾಜಣ್ಣವ್ರಿಗೆ. ಈ ತರ ಚಾಣಕ್ಯ ಇರೋಂಥ ರಾಜಣ್ಣವ್ರು.
ಒಳ್ಳೆ ಇದು ಒಂದು ಸಂತೋಷದ ಪ್ರಾರಂಭ. ಇದು ಇದು ಒಳ್ಳೆ ಒಂದು ಫಂಕ್ಷನಲ್ಲಿ ಎಲ್ಲರೂ ಇಷ್ಟು ಜನ ಸೇರಿ ಇದು ನಂದು ಕೂಡ ಇದು ಒಳ್ಳೆ ಆ, ಹಳ್ಳಿಯಲ್ಲಿ ಒಂದು ಹೊಸ ಅನುಭವ. ಇದೆಲ್ಲ ನೋಡ್ತಾ ಇದ್ರೆ ನನಗೂ ತುಂಬ ಸಂತೋಷನೂ ಆಗ್ತಾ ಇದೆ. ಹಳ್ಳಿ ಜನಗಳು ಎಷ್ಟು ಚೆನ್ನಾಗಿ ಸ್ಪಂದಿಸ್ತಾರೆ, ಅಭಿವೃದ್ಧಿಗೋಸ್ಕರ ಅವರು ಈ ಹಳ್ಳಿಗೆ ಆಗಲಿ ಎಷ್ಟು ಡೆವಲಪ್ಮೆಂಟ್ಸ್ ಮಾಡ್ತಾರೆ, ಎಲ್ಲರಲ್ಲಿ ಒಂಥರ ಆಸಕ್ತಿ ಇರೋದು ಎಲ್ಲ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಜೊತೆಗೆ ಒಂದು ರಾಜಣ್ಣ ಸರ್ ಇಲ್ಲಿ ನಮ್ಮ ಪಿ ಡಿ ಒ ಮೇಡಮ್ಗೆ ಯಾವುದಕ್ಕೆ ಆಗಲಿ ಒಂದು ಹೆಡ್ ಆಫ್ the ಹೆಡ್ಗೆ ಒಬ್ಬರು ಒಂದು ಜೊತೆ ಒಂದು ಸೀನಿಯರ್ ಇರಬೇಕು. ಅದು it's very very important. ಯಾವ ಥರ ಅಂದರೆ ಒಂದು ಅಕ್ಬರ್ಗೆ ಬೀರ್ಬಲ್ ಇದ್ದಾಗೆ ನಮ್ಮ ಪಿ ಡಿ ಒ ಮೇಡಮ್ಗೆ ನಮ್ಮ ರಾಜಣ್ಣ sir. I feel very happy. ಏನಂದರೆ ಅವ್ರಿಗೆ ಒಳ್ಳೆಯ ಪ್ರಮೋಷನ್ ಸಿಗ್ತಾ ಇದೆ. God bless him, I bring good health and prosperity Rajanna sir.
ನಮ್ಮ ಸಾಹೇಬ್ರಿಗೆ ಒಳ್ಳೆ ಪೋಸ್ಟ್ ಸಿಗೈತೆ, ಒಳ್ಳೆ ಪಿ ಡಿ ಒ ಪೋಸ್ಟ್ ಸಿಗೈತೆ ನಮಗೆ. ನಮ್ಮ ನಮ್ಮ ಸಾಹೇಬರಿಗೆ ಅವ್ರಿಗೆ ತುಂಬ ಒಳ್ಳೆಯದಾಗಲಿ ಎಲ್ಲ. ನಾನು ಇವಾಗ ಪಂಚಾಯತಿಲಿ ಇರ್ಬೇಕಂದ್ರೆ ಅವರು ಒಂದು ಕಾರಣ.
ಮೇಂಟೆನೆನ್ಸ್ ಮಾಡೋದ್ರಿಂದ ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಅವ್ರ ಹತ್ರ ಈ ಗುಣ ಏನಂದ್ರೆ, ನಾವ್ ಎಷ್ಟೇ ಆಗಲ್ಲ ಅಂತ ನಾವೇನಾದ್ರೂ ಹೇಳಿದ ತಕ್ಷಣ ಅವ್ರು ನಿಮ್ ಕೈಯಲ್ಲಿ ಆಗುತ್ತೆ ಅಂತ ಪ್ರೂವ್ ಮಾಡಿ ತೋರಿಸ್ತಾರೆ. ಅಷ್ಟೇ ಅವ್ರ ಗುಣ. ಮತ್ತೆ ನಮಗೆ ಎನ್ ಆರ್ ಎಲ್ ಎಂ ಕಟ್ಟಡ ಆಗಿದೆ, ಮತ್ತೆ ಎಸ್ ಡಬ್ಲ್ಯೂ ಎಂ ಯೂನಿಟ್ ಆಗಿದೆ. ಈ ತರ ಎಲ್ಲಾ ವ್ಯವಸ್ಥೆ ನಮ್ಮ ತಾಲೂಕಲ್ಲೇನೆ ಎಲ್ಲೂ ಇಲ್ಲ. ಏನು N R L M building ಇವತ್ತು ಇಪ್ಪತ್ತೆಂಟು ಗ್ರಾಮ ಪಂಚಾಯತಿ ಎಂ ಪಿ ಕೆಗಳನ್ನ ಕರೆದು ಸಭೆ ಮಾಡುವಂತ ಒಂದು ಸ್ಥಾನ ಆಗಿದೆ.
ಮೂರು ವರ್ಷ ಚೆನ್ನಾಗಿ ಸೇವೆ ಸಲ್ಲಿಸಿದ್ರು, ನಮ್ಮನ್ನು ಚೆನ್ನಾಗಿ ಕಾಪಾಡಿದ್ರು. ನಾವು ಎಷ್ಟೇ ಕಷ್ಟದಿಂದ ಇದ್ರು ನಾವು ಸಮಾಧಾನ ಮಾಡಿ ನಮ್ಮನ್ನು ನಮ್ಮ ತಾಯಿ ಮಕ್ಕಳು ಅಂತ.